ಕೂಲಿ ಕಾರ್ಮಿಕರು ವಲಸೆ ಹೋಗುವುದು ತಪ್ಪಿಸುವ ಉದ್ದೇಶದಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿಗಳಲ್ಲಿ ನರೇಗಾ ಯೋಜನೆ ಅಡಿ ಉದ್ಯೋಗಾವಕಾಶ ಒದಗಿಸಿ ಅವರ ಆರ್ಥಿಕ ನೆಲೆಯನ್ನ ಬಲಪಡಿಸುವುದು ಮುಖ್ಯ ಉದ್ದೇಶ ಎಂದು ತಾಲೂಕು ಸಾಮಾಜಿಕ ಪರಿಶೋಧನಾ ವ್ಯವಸ್ಥಾಪಕ ಸಿಆರ್ ಯೋಗೇಶ್ ತಿಳಿಸಿದರು. ಪಿರಿಯಾಪಟ್ಟಣ ತಾಲೂಕಿನ ಮಾಕೋಡು ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಆಯೋಜಿಸಲಾಗಿದ್ದ 2023 ಹಾಗೂ 24ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮತ್ತು 15ನೇ ಹಣಕಾಸು ಯೋಜನೆಯ ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆ ಕಾರ್ಯಕ್ರಮದ ಅಡಿಯಲ್ಲಿ ಮಾತನಾಡಿ, ಗ್ರಾಮ ಪಂಚಾಯಿತಿಗಳಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಗಳ ಬಗ್ಗೆ ಪಾರದರ್ಶಕವಾಗಿ ಸಾರ್ವಜನಿಕರ ಮುಂದೆ ಲೆಕ್ಕವನ್ನ ಮಂಡಿಸಿ ಅನುಮೋದನೆ ಪಡೆದು ಸರ್ಕಾರಕ್ಕೆ ವರದಿ ಸಲ್ಲಿಸಬೇಕು. ರೈತರು, ಸಾರ್ವಜನಿಕರು ನರೇಗಾ ಯೋಜನೆ ಅಡಿ ಸಹಾಯಧನ ಪಡೆದು ತಮ್ಮ ಜಮೀನುಗಳಿಗೆ ನೀರು ಕಾಲುವೆ, ಕೃಷಿ ಹೊಂಡ ನಿರ್ಮಾಣ ಮಾಡಲು ಹಾಗೂ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ಅವಕಾಶವಿದ್ದು ಸದ್ಬಳಕೆ ಮಾಡಿ ಸಲಹೆ ನೀಡಿದರು. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನಾಗಶೆಟ್ಟಿ ಮಾತನಾಡಿ, ಸಾರ್ವಜನಿಕರು ಸರ್ಕಾರದ ಸವಲತ್ತುಗಳನ್ನು ಪಡೆಯಲು ವಾರ್ಡ್ ಸಭೆ ಹಾಗೂ ಗ್ರಾಮ ಸಭೆಗಳಲ್ಲಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಬೇಕು. ಮಾಕೋಡು ಗ್ರಾಮಕ್ಕೆ ಸರ್ಕಾರದಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮಂಜೂರಾಗಿದ್ದು ಸರ್ಕಾರಿ ಜಾಗ ಗುರುತಿಸಿ ನೀಡಬೇಕಾಗಿದೆ. ಜಮೀನು ನೀಡುವ ದಾನಿಗಳು ಇದ್ದರೂ ನೀಡಬಹುದು ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ನರೇಗಾ ಯೋಜನೆ ಗ್ರಾಮ ಸಂಪನ್ಮೂಲ ವ್ಯಕ್ತಿ ಅನಿತಾ 15ನೇ ಹಣಕಾಸು ಯೋಜನೆಯಲ್ಲಿ ಅನುಷ್ಠಾನಗೊಂಡ ಕಾಮಗಾರಿಯ ಲೆಕ್ಕವನ್ನ ಸಭೆಯಲ್ಲಿ ಮಂಡಿಸಿದರು.
ಈ ಒಂದು ಗ್ರಾಮ ಸಭೆಯಲ್ಲಿ ನಿಮ್ಗೆ ಕೊಡುವಂತಹಕ್ಕಿಂತ ಮುಂಚಿತವಾಗಿ ನಾವು ಸಾರ್ವಜನಿಕರಿಗೆ ಲೆಕ್ಕಪತ್ರವನ್ನು ಕೊಡಬೇಕಾಗಿರ್ತಕ್ಕಂಥದ್ದು. ನೀವು ಚುನಾಯಿತ ಪ್ರತಿನಿಧಿಗಳು, ನೀವು ಕೂಡ ಇದಕ್ಕೆ ಆನ್ಸರಬಲ್. ಅಂದ್ರೆ ಒಂದ್ ನಿಮಿಷ ಹೇಳೋ ಗಂಟೆ ಕೇಳ್ಕೊಳ್ಳಿ,
ಸಾರ್ವಜನಿಕರು ಪ್ರಶ್ನೆ ಕೇಳಿದಾಗ ಏನಂತ ಹೇಳೋದು? ಯಾವ ಭಾಗದಲ್ಲಿ ಎಷ್ಟೆಷ್ಟು ಲಕ್ಷ ರೂಪಾಯಿ ಕೆಲಸ ಆಗದೆ ಅದು ಬೇಕಲ್ಲ ಸರ್ ಮಾಹಿತಿ.
ಎಲ್ಲರಿಗೂ ಮಾಹಿತಿ ಕೊಡಕ್ಕಾಗಲ್ಲ.
ಅವ್ರ ಪಾಪ ಸಾರ್ವಜನಿಕರಿಗೆ ಏನ್ ಗೊತ್ತು?
ಒಂದ್ ವಿಚಾರ ಹೇಳ್ತೀನಿ ಕೇಳಿ.
ಸುಮ್ಮನೆ ಕೇಳ್ಕೊತಾರೆ, ಹೋಯ್ತಾರೆ. ಸಾರ್ವಜನಿಕರು ಕೇಳ್ಕೊತಾರೆ, ಹೋಯ್ತಾರೆ.
ಇದೇ ಫಸ್ಟ್ ಗ್ರಾಮ ಸಭೆ ನೀವು ಅಟೆಂಡ್ ಮಾಡ್ತಾ ಇರೋದು, ಸೋಷಿಯಲೈಟ್ ಗ್ರಾಮ ಸಭೆ ಇದೇ ಫಸ್ಟ್ ಅಟೆಂಡ್ ಮಾಡ್ತಾ ಇರೋದು,
ಮಾಡೋರೆ ಮಾಡೋರು
ಮಾಡ್ತಾ ಇರ್ತೀವಿ ಸರ್,
ಇದೇ ಫಸ್ಟ್ ಅಂತ.
ನಾಲ್ಕು ಮಾಡೋರು.
ಅಲ್ಲ, ನಾನು ಹೇಳ್ತಾ ಇರೋದು ಫಸ್ಟ್ ಇದೇನಾ?
ಮಾಡ್ತಾ ಇರ್ತೀವಿ. ಮಾಡ್ತಾ ಇರೋ ಪ್ರಶ್ನೆ ನಾನು ಕೇಳ್ತಾ ಇಲ್ಲ, ಸಾರ್ವಜನಿಕರಿಗೆ ಉತ್ತರ ಸಿಗ್ಬೇಕು.
ಎಲ್ಲಾ ಸಭೆಯಲ್ಲಿ ಈ ರೀತಿ ಕೊಡ್ತಾ ಇದಾರೆ ನಿಮ್ಗೆ. ನೀವು ಹೇಳೋದನ್ನ ಕೇಳಿ ಫಸ್ಟ್, ನೀವೇ ಮಾತಾಡಕ್ ಹೋಗ್ಬೇಡಿ. ನಿಮ್ಗೆ ಎಲ್ಲಾ ಸಭೆಯಲ್ಲೂ ಇದನ್ನೇ ಮುಂಚಿತವಾಗಿ ಕೊಡ್ತಾ ಇರೋ ವರದಿನ.
ಎಲ್ಲಿ ಕೊಡ್ತಾ ಇದಾರ?
ವರದಿ.
ತಕ್ಷಣ ನಾವು ಈ ವಾರದಲ್ಲೇ ಜಾಗ ಕೊಟ್ಟರೆ ಮುಂದಿನ ವಾರದಲ್ಲೇ ಗುದ್ಲಿ ಪೂಜೆ ಕೆಲಸ ಆಗ್ತದೆ. ಅದು ತಕ್ಷಣ ದುಡ್ಡು ಎಷ್ಟು ಇಲ್ಲೇ ಒಂದು ಹಾಸ್ಪಿಟ್ಲ್ ಸ್ಯಾಂಕ್ಷನ್ ಆಗೈತೆ.
ಎಷ್ಟು? ಎಷ್ಟು?
ಅಮೌಂಟ್ ಎಷ್ಟು ಅಂತಲ್ಲ, ಸ್ಯಾಂಕ್ಷನ್ ಆಗೈತೆ. ಈಗ ನಾವೊಂದು ಜಾಗ ಕೊಟ್ಟರೆ ತಕ್ಷಣ ಇಲ್ಲಿ ಅಂತ ಯಾರು ಜನರೆಲ್ಲ ಮಾತಾಡಿದ್ರೆ ಇಲ್ಲಿ ಬೇಡ, ಒಂದ್ ಎರಡು ಕಡೆ ಇಲ್ಲಿ ಆಯುರ್ವೇದ ವೇದಿಕ್ ಹಾಸ್ಪಿಟ್ಲ್ ಕಾಂಪೌಂಡಲ್ಲಿ ಅಲ್ಲೊಂದು ಜಾಗ ಐತೆ ಹಾಸ್ಪಿಟ್ಲ್ ಹಳೆ.
ಅಲ್ಲಿ ಕೊಡಲ್ಲ ಸರ್, ಅವ್ರು ಕೊಡಲ್ಲ.
ಹಾಂ, ಅಲ್ಲ, ಇಲ್ಲ, ಇಲ್ಲಿ ಮಿನಿಸ್ಟ್ರ್ ಮುಖಾಂತರ ಹೇಳಿ ಮಾಡಿ.
ಅವ್ರ ಇಲಾಖೆಯಿಂದ ನೀವು ಪರ್ಮಿಷನ್ ತಗೋಬೇಕು. ಆಯುರ್ವೇದಿಕ್ ಅನ್ನಂಗಿಲ್ಲ ನೀವು.
ಅದರಲ್ಲಿ ಹೆಗ್ಗಡಿಕೊಪ್ಪಲು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಕಾಮನ್ ಗೇಟ್ ನಿರ್ಮಾಣ ಆಗಿದೆ. ಅಲ್ಲಿ 58,020 ರೂಪಾಯಿ ಖರ್ಚಾಗಿದೆ. ಗಂಗೂರು ಗ್ರಾಮದ ರಮೇಶ್ ಅವರ ಮನೆ ಹತ್ತಿರ ಚರಂಡಿಗೆ ಡಕ್ ನಿರ್ಮಾಣ ಆಗಿದೆ. ಅಲ್ಲಿ 81,399 ರೂಪಾಯಿ ಖರ್ಚಾಗಿದೆ. ಮಾಕೋಡು ಗ್ರಾಮದ ಪಂಚಾಯತಿ ಕಟ್ಟಡ ವಿನೀಕರಣ ಕಾಮಗಾರಿಯಾಗಿದೆ. 1,16,859 ರೂಪಾಯಿ ಖರ್ಚಾಗಿದೆ. ಮಾಕೋಡು ಗ್ರಾಮದಲ್ಲಿ ಅಂಬೇಡ್ಕರ್ ಭವನ ನಿರ್ಮಾಣ ಆಗಿದೆ. ಅಲ್ಲಿ 1,92,538 ರೂಪಾಯಿ ಖರ್ಚಾಗಿದೆ. ಮೊಂಟಿಕೊಪ್ಪಲು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ರಕ್ಷಣಾ ಗೋಡೆ ದುರಸ್ತಿ ಕಾಮಗಾರಿಯಾಗಿದೆ. ಅಲ್ಲಿ 48,741 ರೂಪಾಯಿ ಖರ್ಚಾಗಿದೆ. ಎಂ ಶೆಟ್ಟಳ್ಳಿ ಗ್ರಾಮದ ಕಾಳೇಗೌಡ.